ಜ್ಯೋತಿನ ಪಾಳ್ಯ, ಸುಲ್ತಾನ್ ಬಜಾರ್.
ಸುಲ್ತಾನ್ ಬಜಾರ್.
ಸುಲ್ತಾನ್ ಬಜಾರ್.
ಸರ್, ಏನ್ ಇಲ್ಲಿ ಏನು ಎಲ್ಲ ಏನ್ ಮಾರ್ಕೆಟ್ ಇದೆ ಅಲ್ಲಿ?
ಇಲ್ಲ, ಚಿಕನ್ ಮಾರ್ಕೆಟು, ಮಟನ್ ಮಾರ್ಕೆಟ್ ಅಂತ ಇದೆ.
ಹಾ ಸರ್, ಏನ್ ಸಮಸ್ಯೆ ಇದೆ ನಿಮ್ಗೆ ಇಲ್ಲಿ?
ನಮಗೆ ನೋಡಿ ರೋಡ್ ಸಮಸ್ಯೆ ಇದೆ, ನಾಯಿಗಳಿಂದ ಕಾಟ ಜಾಸ್ತಿ ಆಗಿದೆ. ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ ಜಾಸ್ತಿ ತೊಂದರೆ ಇಲ್ಲಿ. ಮಕ್ಕಳು ಹೋದ್ರೆ ಎಲ್ಲ ಬಿದ್ದೋಗ್ತದೆ ಮೇಲೆ. ಇಲ್ಲಿ ನೋಡಿ, ನೋಡ್ ರೋಡಲ್ಲಿ ಹಿಂಗಿದೆ ರೋಡ್ ಇದು. ಇದು ಬ್ರಿಡ್ಜ್ ಕಟ್ಟರೆ ತಿರ್ಗಾ ಹಂಗೆ ಆಗತ್ತದೆ.
ಹಾ, ಯಾಕೆ ಅಂತ ರೀಸನ್ ಏನದು?
ಅದು ಮಾಡಿರೋದು ಕೆಲಸಗಳು ಅಂತದು. ಸರಿಯಾಗಿ ಐಟಮ್ ಆಗಿ ಸರಿಯಾಗಿ ಇದು ಮಾಡಿದಿದ್ರೆ ಅದು ಚೆನ್ನಾಗಿರ್ತಾ ಇತ್ತು. ನಾವೇ ನಮ್ಮ ಕೈಯಿಂದ ನಾವು ಸಿಮೆಂಟು ಜಲ್ಲಿ ಎಲ್ಲ ತಂದು ನಾವು ಮಾಡಿದ್ದೀವಿ, ನಮ್ಮ ಕೈಯಿಂದ ನಾವು ಮಾಡಿದ್ದೀವಿ. ಸರ್ಕಾರ ಇರೋದು ಏನೇ ಕೇಳಿ, ಮುನ್ಸಿಪಾಲಿಟಿ ಕಡೆಯಿಂದ ಮಾಡ್ತಾರೆ.
ಮುನ್ಸಿಪಾಲ್ಟಿ ಕಡೆಯಿಂದ ಏನ್
ಅದು ಮಾಡಿದ್ರೆ ನೋಡಿ ತಿರ್ಗಾ ಹಿಂಗೆ ಆಗತ್ತೆ. ಅಲ್ಲಿ ನೋಡಿ, ಅಲ್ಲಿ
ಅಲ್ಲ, ಮುನ್ಸಿಪಾಲ್ಟಿ ಕಡೆಯಿಂದ ನಿಮ್ಗೆ ಏನ್ ಸವಲತ್ತು ಮಾಡಿದ್ದಾರೆ?
ನಮ್ಗೇನು ಸವಲತ್ತು ಮಾಡಿದ್ದಾರೆ? ಕಸ ಗಾಡಿ ಬರ್ತದೆ, ಹೇಳಿದಂಗೆ ಪ್ರಕಾರ ಬರ್ತದೆ ಅದು. ರಿಯಾಜ್ ಹೇಳಿದಂಗೆ ಬರ್ತಾ ಇದೆ, ಗಾಡಿ ಹಾಕೊಂಡು ಹೋಗ್ತಾ ಇದೆ ಕಸ ಅದು. ಹಾಂ,
ನೀರಿನ ವ್ಯವಸ್ಥೆ ನಿಮ್ಗೆ?
ನೀರಿನ ವ್ಯವಸ್ಥೆ ನಮ್ಗೆ ಇದೆ, ನಮ್ಮ ಮಸೀದಿಯಿಂದ ನಮ್ಗೆ ಬರ್ತಾ ಇದೆ. ಮುನ್ಸಿಪಲಿಂದ ನಮಗೇನಿಲ್ಲ, ನಮಗೇನು ಬರ್ತಾ ಇಲ್ಲ.
ಮುನ್ಸಿಪಾಲಿಟಿ ಏನಿಲ್ಲ. ಬಾತ್ರೂಮ್ ವ್ಯವಸ್ಥೆ?
ಬಾತ್ರೂಮ್ ವ್ಯವಸ್ಥೆ ಏನೂ ಇಲ್ಲ ಸರ್ ನಮಗೆ.
ಹಾ, ಈಗ ನಿಮ್ಗೆ ಮೇನ್ ಏನ್ ಪ್ರಾಬ್ಲಮ್ ಇದೆ ಅದನ್ನ ಹೇಳಿ.
ನಮಗೆ ನಾಯಿಗಳಿಂದ ಜಾಸ್ತಿ ಕಾಟ ಆಗಿದೆ, ನಾಯಿ ಕಾಟ ಇದೆ ನಮಗೆ.
ನಾಯಿ ಕಾಟ ಇದೆ, ಮತ್ತೆ ರಸ್ತೆ, ಮತ್ತೆ ಕ್ಲೀನ್ನೆಸ್, ಕಸ ಎಲ್ಲ ಕ್ಲೀನ್ ಆಗಿ.
ರೋಡ್ ರಸ್ತೆ ಕ್ಲೀನೆಸ್ ಸ್ವಲ್ಪ ಕಡಿಮೆ ಇದೆ ಸರ್. ಬೆಳಗ್ಗೆ ಎತ್ತಾರೆ ಸರ್ ಅಷ್ಟೇ. ಅದು ನೋಡಿ, ಇನ್ನು ಇನ್ನು ಆ ಕಡೆ ಈ ಕಡೆ ಎಲ್ಲ ಹಂಗೆ ಇರ್ತದೆ. ಮಾರ್ಕೆಟ್ ಅಂದಮೇಲೆ ಸ್ವಲ್ಪ ಕ್ಲೀನಾಗಿ ಇಡಬೇಕು. ಬ್ಲೀಚಿಂಗ್ ಪೌಡ್ರ್ ಎಲ್ಲ ವ್ಯವಸ್ಥೆ ಮಾಡ್ಬೇಕು ಸರ್ ನಮಗೆ.
ನಿಮ್ಮ ಹೆಸರು?
ಸೈಯದ್ ಅಸ್ಲಂ,
ಇದು ಏರಿಯಾ ಹೆಸರು?
ಸುಲ್ತಾನ್ ಚಿಕ್ ಸುಲ್ತಾನ್ ಬಜಾರ್,
ಕೌನ್ಸಿಲರ್ ಹೆಸರೇನು?
ರಿಯಾಜ್ ಅಹ್ಮದ್.
ಹಾ ಸರ್, ಈಗ ಈ ರಸ್ತೆಯಲ್ಲಿ ಏನ್ ಸಮಸ್ಯೆ ಇದೆ ನಿಮ್ಗೆ?
ಹಾಂ
ಈಗ ಚಿಕನ್ ಮಟನ್ ಮಾರ್ಕೆಟ್ ಅಲ್ಲಿ ಏನೇನೆಲ್ಲ ಪ್ರಾಬ್ಲಮ್ ಇದೆ?
ಹಾಂ ಸರ್, ನಮಗೆ ಎಲ್ಲ ಕಾಲು ಬ್ಲಾಕ್ ಆಗಿಬಿಡ್ತದೆ, ಯಾರು ಕ್ಲೀನ್ ಮಾಡಲ್ಲ. ಚರಂಡಿ ಎಲ್ಲ ಕ್ಲೀನ್ ಆಗಿ ಮಾಡಿಬಿಡ್ತಾರೆ. ಈ ಕಡೆ ಇಲ್ಲಿಂದ ಅಲ್ಲಿ ಲಾಸ್ಟ್ವರೆಗೂ ಬ್ಲ್ಯಾಕ್ ಇದೆ, ಯಾರು ಕ್ಲೀನ್ ಮಾಡಲ್ಲ. ಯಾವಾಗ್ಲನ ಹೇಳಿದ್ರೆ ಬರ್ತೀನಿ ಬರ್ತೀನಿ ಅಂತಾರೆ. ಮುನ್ಸಿಪಾಲ್ಟಿ ಅವ್ರಿಗೆ ಹತ್ತು ಸತಿ ಹೇಳಿದ್ದೀನಿ, ಅವ್ರು ಯಾರೂ ಬರಲಿಲ್ಲ, ಕಾಲು ಕ್ಲೀನ್ ಮಾಡಲ್ಲ.
ಬಂದಾಗ ಹಿಂಗ ಪರಿಸ್ಥಿತಿ ಮಳೆ ಬಂದಾಗ?
ಹಾಂ, ಮಳೆ ಬಂದರೆ ಎಲ್ಲ ರೋಡ್ ಮೇಲಿಂದ ಹೋಗ್ತದೆ ನೀರು, ರೋಡ್ ಮೇಲೆ ಕಾಲೋನಿಂದ ಹೋಗಲ್ಲ. ಇಲ್ಲಿ ಇಲ್ಲಿ ರೋಡು ಕಟ್ಟಾಗಿ ಒಂದು ಎರಡು ವರ್ಷ ಆಯಿತು. ಆವಾಗಲಿನಿಂದ ನಾವು ಮಾರ್ಕೆಟ್ನಿಂದ ಕಾಸು ಹಾಕಿ ಅದು ಮಾಡಿದ್ದೀನಿ. ಎಲ್ಲ ಚರಂಡಿ ಬ್ಲಾಕು. ಹಾಂ, ಇನ್ನೊಂದು ಮಾತೇನಂದರೆ, ನಿ ಮಳೆ ಬಂದರೆ ರೋಡ್ ಮೇಲಿನಿಂದ ಹೋಗ್ತದೆ ನೀರು, ಒಳಗಡೆನಿಂದ ಹೋಗಲ್ಲ. ಕ್ಲೀನಿಂಗ್ ಸರಿಯಾಗಿ ಮಾಡಲ್ಲ. ಏನನ್ನ ಹೇಳಿದ್ರೆ ಅವ್ರಿಗೆ ಹೇಳಿ ಅವ್ರಿಗೆ ಹೇಳಿ ಅಂತಾರೆ.
ಈಗ ನಿಮಗೆ ಮುನ್ಸಿಪಾಲ್ಟಿಯಿಂದ ಏನೆಲ್ಲ ಸವಲತ್ತು ಮಾಡ್ಕೊಟ್ಟಿದ್ದಾರೆ?
ಏನಿಲ್ಲ, ಸಾಯಂಕಾಲ ಟ್ರಾಕ್ಟರ್ ಒಂದು ಬರ್ತದೆ ಚತ್ತಾಕೊಂಡು ಹೋಗೋಕ್ಕೆ ಅಷ್ಟೇ. ಅದು ಬಿಟ್ಟರೆ ನಮಗೆ ಏನು ಮಾಡಲ್ಲ ಅವರು, ಏನು ಮಾಡಲ್ಲ ಅವರು.
ಇದು ನೀವು ಮುನ್ಸಿಪಾಲ್ಟಿಗೆ ಏನಾರ ಕಟ್ತಾ ಇದ್ದೀರಾ?
ನಾವು ಮುನ್ಸಿಪಾಲ್ಟಿಗೆ ಅದೇ ಗೌರ್ಮೆಂಟ್ನಿಂದ ಗೌರ್ಮೆಂಟ್ಗೆ ಅಂಗಡಿದು ಇದು ಕಟ್ತಾ ಇದ್ದೀವಿ. ಹಾಂ, ಅಂಗಡಿಯಲ್ಲ, ಇದು ಓನ್ ಅಂಗಡಿಗಳು, ಬೇರೆಯವ್ರದ್ದು ಕಿರಾಯಿಗೆ ಇಟ್ಕೊಂಡಿರೋದು. ಹಾಂ,
ಇನ್ನೇನು ಕಟ್ತಾ ಇದ್ದೀರಾ?
ಇದು ಕಂದಾಯ ಮನೆ ಅಂಗಡಿದು ಎಲ್ಲ ಅದು ಕಟ್ತಾ ಇದ್ದೀವಿ ಅಷ್ಟೇ. ಲೈಸೆನ್ಸ್ ಎಲ್ಲ ಕೊಟ್ಟಿದ್ದಾರೆ ಅವರು, ಲೈಸೆನ್ಸ್ ಎಲ್ಲ ಕೊಟ್ಟಿದ್ದಾರೆ.
ಲೋನ್ ಮಾಡ್ಕೊಳಕ್ ಕೊಡಕ್ ಕೊಡಿ ಸರ್.
ಏನು ಪ್ರಾಬ್ಲಮ್ ಏನು ಹೇಳೋದು ಸರ್? ಇಲ್ಲ, ಏನಿಲ್ಲ. ನಾವು ಗಾಡಿನಲ್ಲಿ ತಗೊಳ್ಳೋದು ನೀರು. ಇಲ್ಲ, ಏನು ಬಾತ್ರೂಮು ಗೀಮು ಏನಿಲ್ಲ ಇಲ್ಲಿ. ಒಂದು ಬಾತ್ರೂಮು ಮಾಡಲಿಲ್ಲ, ಒಂದು ಎ ಟಿ ಎಮ್ಮು ಮಾಡಲಿಲ್ಲ, ಪೆಟ್ ಇದು ಎ ಟಿ ಎಮ್ದು ಇದು ನಮ್ಮ ಬಾಕ್ಸು ಮಾಡಲಿಲ್ಲ. ಏನು ಸೌಕರ್ಯನೇ ಮಾಡ್ತಾಯಿಲ್ಲ ನಿಮ್ಮ ನಮ್ಮ ಮಾರ್ಕೆಟ್ಗೆ. ನಾನು ಏನನ್ನ ಹೋಗಿ ಕೇಳಿದರೆ, ನಾನು ಹೋಗಿ ಏನನ್ನ ಕೇಳಿದರೆ ಅವರು
ಕೌನ್ಸಿಲರ್ಸ್ ಗಮನಕ್ಕೆ ತಂದಿದ್ದೀರಾ?
ಕೌನ್ಸಿಲರ್ಗೆ ಎಲ್ಲ ಸತಿ ಹೇಳಿದ್ದೀನಿ, ಕೌನ್ಸಿಲರ್ ತುಂಬ ಹೋಗಿ ಹೇಳಿದ್ದೀನಿ, ಯಾರು ಏನು ಮಾಡಲ್ಲ.
ನೋಡಿ, ಈ ಒಂದು ಸುಲ್ತಾನ್ ಬಜಾರ್ನಲ್ಲಿರುವಂಥ ಏನು ಮಾಂಸದ ಅಂಗಡಿಗಳಲ್ಲಿ, ಮಟನ್ ಅಂಗಡಿಗಳಲ್ಲಿ ಈ ರೀತಿ ಏನು ಮಳೆಯ ನೀರು ಮತ್ತು ಇಲ್ಲಿ ಏನು ಮಾಂಸವನ್ನು ತೊಳೆದಂಥ ನೀರು ಕಾಲುವೆ ಮುಖಾಂತರ ಹೋಗದೇ ಇರೋದ್ರಿಂದ ಯಾವ ರೀತಿ ಬ್ಲಾಕ್ ಆಗಿದೆ ನೋಡ್ಬೋದು. ಯಾವ ರೀತಿ ಈ ಒಂದು ಸ್ಥಿತಿ ಇಲ್ಲಿ ಆಗಿದೆ. ಇಲ್ಲಿ ಚರಂಡಿ ಇದೆ, ಆದರೆ ಯಾವುದೇ ರೀತಿಯ ಬ್ಲಾಕ್ ಆಗಿದೆ. ಇದು ಬ್ಲಾಕ್ ಆಗಿರೋದ್ರಿಂದ ಈ ಒಂದು ಏನು ಈ ಒಂದು ಮಾರ್ಕೆಟಲ್ಲಿ ನೇರವಾಗಿ ಫುಲ್ ನೇರವಾಗಿ ಬ್ಲಾಕ್ ಆಗಿರೋದ್ರಿಂದ ಇಲ್ಲಿನ ಮಾಂಸದ ಅಂಗಡಿಗಳಲ್ಲಿ ವಾಸನೆ ಬರ್ತಾ ಆಗಿದೆ. ಅದೇ ರೀತಿ ಇಲ್ಲಿ ಸುಮಾರು ಜನರು ಇಲ್ಲಿ ಮಾಂಸವನ್ನು ಖರೀದಿ ಮಾಡಲು ಬರ್ತಾರೆ. ಖರೀದಿ ಮಾಡಲು ಬಂದಂಥ ಮತ್ತೆ ವಾಸನೆ ಬರ್ತಾ ಇದೆ. ಆದರೂ ಸಹ ಇಲ್ಲಿನ ಸಾರ್ವಜನಿಕರು ಇಲ್ಲಿ ನೀರಿನ ವ್ಯವಸ್ಥೆ ಮತ್ತು ಚರಂಡಿ ವ್ಯವಸ್ಥೆ ಇಲ್ಲದೆ, ಚರಂಡಿ ಏನು ನೀರು ಹೋಗಲು ಚರಂಡಿ ವ್ಯವಸ್ಥೆ ಇಲ್ಲದೆ, ಇಲ್ಲಿ ವ್ಯವಸ್ಥೆ ಇಲ್ಲದೆ ತುಂಬ ಸೊಳ್ಳೆ ಮತ್ತು ಇಲ್ಲಿ ಕೆಟ್ಟ ವಾಸನೆ ಬರ್ತಾ ಆಗಿದೆ. ತುಂಬ ಗಲೀಜಿದೆ. ದಯವಿಟ್ಟು ಏನು ಇಲ್ಲಿನ ಮಾಂಸವನ್ನು ತಗೊಂಡು ಬರೋ ತಗೊಂಡು ಬರುವಂಥ ಕಸ್ಟಮರ್ಗೆ ಏನಿದೆ ಅವ್ರಿಗೆ ತುಂಬ ತೊಂದರೆ ಆಗ್ತಾ ಇದೆ. ಹಾಗಾಗಿ ಇವ್ರಿಗೆ ವ್ಯಾಪಾರದ ಮೇಲೆ ಸಹ ಕುಂಠಿತ ಆಗ್ತಾ ಇದೆ. ಇಲ್ಲಿ ವ್ಯಾಪಾರ ಸಹ ಕಡಿಮೆ ಆಗ್ತಾ ಇದೆ. ಯಾವತ್ತಿಲ್ಲಿ ಸ್ವಚ್ಛತೆ ಇರಲ್ವೋ ಆಗ ಇಲ್ಲಿ ಕಸ್ಟಮರ್ಸ್ ಏನಿದ್ದಾರೆ, ಮಾಂಸವನ್ನು ತೆಗೆದುಕೊಂಡು ಹೋಗಲು ಬರುವಂಥ ವ್ಯಕ್ತಿಗಳು ಇಲ್ಲಿ ಒಂದು ಗಲೀಜನ್ನು ನೋಡಿ ವಾಪಸ್ ಹೋಗುವಂಥ ಪ್ರಸಂಗಗಳು ನಡೀತಾ ಇದೆ. ದಯವಿಟ್ಟು ಮುಳಬಾಗಿಲು ಪುರಸಭೆಯ ಪೌರಾಯುಕ್ತರು ಆದಷ್ಟು ಬೇಗ ಭೇಟಿ ಕೊಡಿ, ಇಲ್ಲಿನ ಸಮಸ್ಯೆಗಳನ್ನು ಆದಷ್ಟು ಬೇಗ ಸಮಸ್ಯೆಯನ್ನು ಬಗೆಹರಿಸಿ ಅಂತ ನಮ್ಮ ಜನಸುದ್ದಿ ವಾಹಿನಿಯಿಂದ ಒಂದು ವಿನಂತಿ. ನೋಡಿ, ಈ ಒಂದು ಸುಲ್ತಾನ್ ಬಜಾರ್ನ ಕೋಳಿ ಮತ್ತು ಮಾಂಸದ ಅಂಗಡಿಗಳ ಸ್ಥಿತಿ ಈ ರೀತಿ ಇದೆ. ಈ ರೀತಿ ಸ್ವಚ್ಛತೆ ಇಲ್ಲಿ ಕಣ್ಮರೆಯಾಗಿದೆ. ನಗರಸಭೆ ಅಧಿಕಾರಿಗಳು ಈ ಕೂಡಲೇ ಈ ಒಂದು ಕೋಳಿ ಮತ್ತು ಮಾಂಸದ ಅಂಗಡಿಗಳಿಗೆ ನೋಟಿಸನ್ನು ನೀಡಿ ಗ್ಲಾಸನ್ನು ಅಳವಡಿಸಿ ಸ್ವಚ್ಛತೆಗೆ ಪ್ರಾಮುಖ್ಯತೆ ಕೊಡಬೇಕು. ಮತ್ತು ಇಲ್ಲಿ ಯಾವುದೇ ರೀತಿಯ ಚರಂಡಿ ವ್ಯವಸ್ಥೆ ಇರೋದಿಲ್ಲ. ಹಾಗಾಗಿ ಚರಂಡಿ ವ್ಯವಸ್ಥೆ ಮತ್ತು ಸ್ವಚ್ಛತೆ ಕಡೆ ಗಮನ ಹರಿಸ್ಬೇಕು ಅಂತ ಮುಳಬಾಗಿಲು ನಗರಸಭೆಯಲ್ಲಿ ನಮ್ಮ ಜನಸುದ್ದಿ ವಾಹಿನಿಯಿಂದ ಒಂದು ವಿನಂತಿ ಆಗಿರ್ತದೆ. ನೋಡಿ ಯಾವ ರೀತಿ ಇದೆ ನೋಡಿ.